ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ labour card, ಈ ಒಂದು labour card ಯಾರ್ಯಾರು ಮಾಡಿಸಿರ್ತಾರೆ ಅಂಥವ್ರು ಅವರು ಮಾಡ್ತಿರುವಂಥ ಕೆಲಸದ ಜಾಗದಲ್ಲಿ ಏನಾದ್ರು ಮರಣ ಹೊಂದಿದ್ರೆ ಆ ಒಂದು ಅಪ್ಲಿಕೇಶನ್ನ ಫಾರ್ಮ್ನ ಹಾಕಿ ನೀವು ಸಹಾಯಧನನ ಯಾವ ರೀತಿ ಪಡ್ಕೋಬೇಕು, ಮತ್ತು ಆ ಒಂದು ಫಾರ್ಮ್ ನೀವು ಅಪ್ಲಿಕೇಶನ್ನ ಹಾಕಬೇಕಾದ್ರೆ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳಿರಬೇಕಾಗತ್ತೆ, ಮತ್ತು ಅಪ್ಲಿಕೇಶನ್ನ ಯಾವ ರೀತಿ ಹಾಕುವ ಹಾಕಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಒಂದು ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟದ್ದು ಏನು ಒಂದು ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟಿಗೆ ಬರಬೇಕಾಗುತ್ತೆ. ವೆಬ್ಸೈಟಿಗೆ ಬಂದು ಲಾಗಿನ್ ಆಗಿ, ಲಾಗಿನ್ ಆಗ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು, funeral expense and death assistant ಅಂತ ಏನಿದೆ ಈ ಇದ್ರ ಮೇಲೆ ಡಾಕ್ಯು ಡಾಕ್ಯುಮೆಂಟ್ ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅವ್ರದ್ದು ಅಪ್ಲಿಕೇಶನ್ ಡೀಟೇಲ್ಸ್ ಏನಿದೆ ಆ ಒಂದು ಅಪ್ಲಿಕೇಟ್ ಅಪ್ಲಿಕೇಶನ್ದು ಆ ಒಂದು ಅಪ್ಲಿಕೆಂಟ್ ಡೀಟೇಲ್ಸು ಆಟೋಮೆಟಿಕ್ ಫಿಲ್ ಆಗಿರುತ್ತೆ. ಮತ್ತು ಅಡ್ರೆಸ್ಸು ಮತ್ತು ಎಲ್ಲಿ ರಿಜಿಸ್ಟರ್ ಆಗಿದ್ರು ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಆಟೋಮೆಟಿಕ್ ರಿಜಿಸ್ಟರ್ ಆಗಿರುತ್ತೆ. ಮತ್ತು ಬ್ಯಾಂಕ್ ಡೀಟೇಲ್ಸ್ ಏನಿದೆ ಆ ಬ್ಯಾಂಕ್ ಡೀಟೇಲ್ಸು ನಿಮಗೆ ರಿಜಿಸ್ಟರ್ ಆಗಿರುತ್ತೆ. ಮತ್ತು ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಮಾಡ್ಕೊಂಡಿದ್ರು, ಯಾವಾಗ ಕ್ಲೋಸ್ ಆಗಿದೆ ಏನಂತ ಸಂಪೂರ್ಣ ಮಾಹಿತಿನೂ ಅಲ್ಲೇ ಇರುತ್ತೆ. ಅದಾದಮೇಲೆ ನಿಮಗೆ funeral expense and death assistant ಅಂತ ಏನಿದೆ ಇಲ್ಲಿ ನೀವು ಮೆನ್ಷನ್ ಮಾಡ್ತಾ ಹೋಗಬೇಕು ಪ್ರತಿಯೊಂದು ಕಾಸ್ ಆಫ್ ಡೆತ್ತು ಮತ್ತು ಎಲ್ಲಿ ಯಾವ ಒಂದು ಪ್ಲೇಸಲ್ಲಿ ಅವರು ಡೆತ್ ಆಗಿರುವಂಥದ್ದು ಆ ಒಂದು ಡೆತ್ ಪ್ಲೇಸ್ನು ಸಹ ಮೆನ್ಷನ್ ಮಾಡಬೇಕು. ಯಾವ ಒಂದು ಡೇಟಲ್ಲಿ ಅದು ಡೆತ್ ಆಗಿದ್ದಾರೆ ಆ ಒಂದು ಡೆತ್ ಆಗಿರುವಂಥ ಒಂದು ಪ್ಲೇಸ್ನು ಸಹ ನೀವು ಮೆನ್ಷನ್ ಮಾಡೋದ್ರ ಜೊತೆಗೆ ಅವ್ರು ಎಲ್ಲಿ ಡೇಟ್ ಆಗಿದ್ದು ಒಂದು ಡೆತ್ ಆಗಿದ್ರು ಆ ಡೇಟ್ನು ಮೆನ್ಷನ್ ಮಾಡಬೇಕು. ಅವರಿಗೆ ಏಜ್ ಎಷ್ಟಾಗಿತ್ತು ಆ ಟೈಮಲ್ಲಿ, ಡೆತ್ ಆಗಿರೋ ಟೈಮಲ್ಲಿ ಅಂತ ಟೈಪ್ ಮಾಡಬೇಕಾಗತ್ತೆ. ಅದಾದಮೇಲೆ ಅಪ್ಲಿಕೆಂಟ್ ಟೈಪ್ ಅಂದರೆ ಅವ್ರು ಯಾರು ನಾಮಿನಿ ಕೊಟ್ಟಿರ್ತಾರೆ ಆ ಒಂದು ನಾಮಿನಿ ಟೈಪ್ನ ನೀವು ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನಿಮಗೆ ಯಾರ ಒಂದು ನೇಮ್ ಆಫ್ the applicant ಯಾರಿದ್ದಾರೆ ಆ ಒಂದು ಅಪ್ಲಿಕೆಂಟ್ ಹೆಸರನ್ನ ಹಾಕಬೇಕಾಗತ್ತೆ. ಅದಾದಮೇಲೆ ಅವರ ಒಂದು ಫೋನ್ ನಂಬರ್ನ ಹಾಕಬೇಕು. ಮತ್ತು ಏಜ್, ಅವರ ಅಪ್ಲಿಕೆಂಟ್ ಯಾರು ಹಾಕ್ತಿದ್ದಾರೆ ಅಂಥವ್ರದ್ದು ಏಜ್ ಆಗಿರುತ್ತೆ. ಸೊ ಅದಾದಮೇಲೆ ಅವ್ರದ್ದು ಒಂದು ಪರ್ಮನೆಂಟ್ ಅಡ್ರೆಸ್ ಏನಿದೆ ಆ ಒಂದು ಪರ್ಮನೆಂಟ್ ಅಡ್ರೆಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಫುಲ್ಲಾಗಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ರಿಲೇಷನ್ಶಿಪ್ ವಿತ್ ಬೆನಿಫಿಷರಿ ಅಂತ ಏನು ಕಾಣ್ತಾ ಇದೆ, ಅವರು ಅವ್ರಿಗೆ ಏನಾಗಬೇಕು ಅನ್ನುವಂಥ ರಿಲೇಷನ್ಶಿಪ್ನ ನೀವು ಎಂಟರ್ ಮಾಡಬೇಕು. ಎಂಟರ್ ಮಾಡ್ತಿದ್ದಂಗೆ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ಆಧಾರ್ ಕಾರ್ಡ್ ನಂಬರ್ನ ಮೆನ್ಷನ್ ಮಾಡಬೇಕು. ಜೊತೆಗೆ ಅವರು ಬ್ಯಾಂಕ್ ಅಕೌಂಟ್ ಏನಿದೆ, ಯಾರು ಅಪ್ಲಿಕೆಂಟ್ ಇದ್ದಾರೆ ಅಂಥವ್ರದ್ದು ಆ ಒಂದು ಬ್ಯಾಂಕ್ ಅಕೌಂಟ್ ನೇಮ್ ಏನಿದೆ ಆ ಒಂದು ಅಕೌಂಟ್ ನೇಮ್ನ ಹಾಕಬೇಕಾಗತ್ತೆ. ಮತ್ತು ಅವರ ಅಕೌಂಟ್ ನಂಬರ್ ಏನಿದೆ ಆ ಒಂದು ಅಕೌಂಟ್ ನಂಬರ್ನ ಹಾಕಬೇಕು. ಮತ್ತು ಯಾವ ಬ್ರ್ಯಾಂಚ್ ಇದೆ ಆ ಒಂದು ಬ್ರ್ಯಾಂಚನ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಿಮಗೆ ಅಪ್ಲಿಕೆಂಟ್ದು ಬ್ಯಾಂಕ್ದು I F S C code ಏನಿದೆ ಆ ಒಂದು I F S C ಕೋಡ್ನು ಸಹ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಇದೆಲ್ಲ ನಿಮಗೆ ಬ್ಲರ್ ಆಗಿ ಕಾಣ್ತಾ ಇರುತ್ತೆ, because security ಪರ್ಪಸ್ಗೋಸ್ಕರ ನಿಮಗೆ ಬ್ಲರ್ ಆಗ್ತಾ ಇರುತ್ತೆ. ನೀವು ನಾನು ಏನೇನು ಹೇಳ್ತಾ ಇದ್ದೀನಿ ಅದನ್ನು ಫಾಲೋ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದು. ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ನ ನಿಮಗೆ ಕೇಳ್ತಾ ಹೋಗುತ್ತೆ. ಯಾವಾಗ ಅವರು ತೀರೋಗಿದ್ದಾರೆ, ಸೊ ಆ ತೀರೋಗಿರುವಂಥ death certificate ಏನಿದೆ ಆ ಒಂದು ಡೆತ್ ಸರ್ಟಿಫಿಕೇಟ್ನ ನೀವು ಸ್ಕ್ಯಾನ್ ಮಾಡ್ಕೋಬೇಕು. ಸ್ಕ್ಯಾನ್ ಮಾಡಿಕೊಂಡು ಅದು ಟೂ ಎಮ್ ಬಿ ಏನಿದೆ ಆ ಒಂದು ಟೂ ಎಮ್ ಬಿ ಒಳಗಡೆನೇ ನೀವು ಸ್ಕ್ಯಾನ್ ಮಾಡ್ಕೋಬೇಕಾಗತ್ತೆ. ಅವ್ರದ್ದು ಒಂದು death certificate ಮತ್ತು ನಾಮಿನಿ ಯಾರಿದ್ದಾರೆ ನಾಮಿನಿ ಯಾರಿದ್ದಾರೆ ಅವ್ರದ್ದು ಆಧಾರ್ ಕಾರ್ಡ್ ಏನಿದೆ ಆ ಒಂದು ಆಧಾರ್ ಕಾರ್ಡ್ದು ಒಂದು ಫೋಟೋ ಕಾಪಿ ಏನಿದೆ ಅದನ್ನು ಸಹ ಸ್ಕ್ಯಾನ್ ಮಾಡ್ಕೋಬೇಕಾಗತ್ತೆ. ಸ್ಕ್ಯಾನ್ ಮಾಡಿಕೊಂಡು ಬ್ರೌಸ್ ಮಾಡಿ, ಎರಡೂ ಸಹ ಬ್ರೌಸ್ ಅಂತ ಏನು ಕಾಣ್ತಿದೆ ಆ ಬ್ರೌಸ್ ಮಾಡ್ತಿದ್ದಂಗೆ ಒಂದು ಡೆತ್ ಸರ್ಟಿಫಿಕೇಟ್ನು ಅಪ್ಲೋಡ್ ಮಾಡಿ ಮತ್ತು ಅವರ ಆಧಾರ್ ಕಾರ್ಡ್ ಏನಿರುತ್ತೆ ಆ ಒಂದು ಆಧಾರ್ ಕಾರ್ಡ್ನು ಸಹ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇವೆರಡು ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ಅಲ್ಲಿ ನೋಡ್ಕೋಬೋದು, ವಿಶೇಷ ಸೂಚನೆ ಅಂತೆಲ್ಲ ಕೊಟ್ಟಿರ್ತಾರೆ, ನೀವು ಚೆಕ್ಔಟ್ ಮಾಡ್ಕೋಬೋದು. ಎಲ್ಲನೂ ನೋಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ನಿಮಗೆ ಡಿಕ್ಲರೇಷನ್ ಅಂತ ಏನಿದೆ ಆ ಒಂದು ಡಿಕ್ಲರೇಷನ್ನ ಕೊಡಬೇಕು. ಕೊಟ್ಟಾದಮೇಲೆ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಇದಿಷ್ಟೇ ಫ್ರೆಂಡ್ಸ್. ನೀವು ಯಾರು ಆ ಒಂದು ಕಟ್ಟಡ ಕಾರ್ಮಿಕರು ಕೆಲಸ ಯಾರು ಮಾಡ್ತಾ ಇರ್ತಾರೆ, ಮಾಡುವಾಗ ಅವು ತೀರೋದ್ರೆ ಅವ್ರಿಗೆ ಸರ್ಕಾರದಿಂದ ಸಹಾಯಧನ ಬರುತ್ತೆ. ಆ ಸಹಾಯಧನಕ್ಕೆ ಅರ್ಜಿನ ಹಾಕುವಂಥದ್ದಾಗಿರುತ್ತೆ. ಸೊ ನಿಮಗೆ ಹಾಕಿದ್ಮೇಲೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಈ ಅಕ್ನಾಲಜ್ಮೆಂಟ್ನ ನೀವು ಲೇಬರ್ ಆಫೀಸ್ಗೆ ತಗೊಂಡೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಆನ್ಲೈನಲ್ಲಿ ಹಾಕಿದ್ರು ಪ್ರೋಸೆಸ್ಗಳು ಬೇಗ ಆಗಲಿ ಅನ್ನೋ ಕಾರಣಕ್ಕೆ. ಸೊ ನೀವು ನೋಡ್ಕೋಬೋದು, ಇದೆಲ್ಲ ಪ್ರತಿಯೊಂದು ಡೀಟೇಲ್ಸ್ಗಳು ನಿಮಗೆ ಅಪ್ಲಿಕೆಂಟದ್ದು ಎಲ್ಲ ಪ್ರತಿಯೊಂದೂ ಸಹ ನಿಮಗೆ ಇಲ್ಲೇ ತೋರಿಸಿದ್ದಾರೆ. ಸೊ ಈ ಅಪ್ಲಿಕೆಂಟ್ನ ಏನಿದೆ ಅಕ್ನಾಲಜ್ಮೆಂಟ್ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡು ಮತ್ತು death certificate ಏನಿದೆ ಅಟ್ಯಾಚ್ ಮಾಡಿ ನೀವು ಕೊಡಬೇಕಾಗತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಯಾರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.